ಈ ಜನಗು ಗಂಡಸಡ ಹೌದು ಬಿಡ್ರಿ ಸಿಟ್ಟ ಬರತಿ ನಮ್ಮಪ್ಪ ನಮ್ಮ ಇದ್ದಾಗ ಎಂತ ಒಂದು ಕ್ವಾರ್ಟರ್ ಹೊಡೆ ಚಿಕನ್ ಸಿಕ್ಸ್ಟಿ ಫೈವ್ ತಿಂದ ದಡ್ಡಾಡತ್ತಿದ್ದೆ ನಮ್ಮಪ್ಪ ನಮ್ಮ ಸತ್ತ ಮೇಲೆ ನಮ್ಮ ದೋಸ್ತರ ಗಂಟು ಬಿದ್ಬಿಟ್ರು ಆಸ್ತಿ ಪಾಸ್ತಿ ಬಾಳ ಮಾಡಿದ್ರು ಅಲ್ಲಲ್ಲಿ ನಿಮ್ ಆಸ್ತಿ ಬಾಳ ಐತಿ ಮಗನ ಒಂದ್ ರಾತ್ರಿ ಡಬಲ್ ಮಾಡ್ತೀವಿ ಮಗನ ವಿಚಾರ ಮಾಡಕ್ ಬಿಡುವ ಓಸಿ ಹೇಳ್ತೀನಿ ಆಡ್ ಅಂದ್ಬಿಟ್ರು ನಮ್ದು ನಮ್ದೂರಕ್ಕೆ ಹೊಲಾಗಿಲ್ಲ ಬಾಳ ಇತ್ತು ಆಯ್ತು ಒಂದ್ ಮೂರ್ ಎಕರೆ ಹೋದ್ರು ಚಿತ್ರ ಅಂತ ತಿಳ್ಕೊಂಡು ಹೂ ಅಂತ ಅಂದೆ ಹೋಗಿ ಆಡಿದೆ ಮ್ಯಾಕ್ಸಿಮಮ್ ಇಪ್ಪತ್ತೆರಡು ಅಂತ ಅವ್ರು ಹೇಳಿದ್ರು ಇಪ್ಪತ್ತೇಳು ಬೆಳಿಗ್ಗೆ ಆತು ಹೋಯ್ಕೊತ ಹೋದೇ ಹಂಗೆ ಹಿಂಗೆ ಬೇಡಲಿ ಇಸ್ಪೇಟಾಳುಂಬನವ್ರು ಇಸ್ಪೇಟಾಡೋಕೆ ಹೋಗಿ ಸತ್ಯನಾಶ ಮಾಡಿ ನನ್ನ ಹಳ್ಳಕ್ಕೆ ಕೆಡಿದ್ರೆ ನನಗೆ ಒಂದು ಐದು ಲಕ್ಷ ಕೋಳು ಹೊತ್ತಿ ಇಟ್ಕೊಂಡು ಈ ಕಡೆ ಬಂದಿನಿ ಹೆಣ್ಣು ಕೊಡಂದ್ರೆ ಮಗನ ನಿನಗ ಅನ್ನಿಲ್ಲ ನಮ್ಮ ಹೆಣ್ಮಕ್ಳಿಗೆ ತೊಗೊಂಡೋಗಿ ಏನು ಮಾಡ್ತಿಲ್ಲೇ ನಿಮ್ಮವನಂತಂದು ಬೈಯ್ಯ ಅವರು ಅದಕ್ಕೆ ಬೇಡ ಬಿಡಪ್ಪ ಅವನು ನಮ್ಮ ಊರಾಗೆಲ್ಲ ನನ್ನ ಸ್ವಭಾವ ಗೊರ್ತಿತ್ತು ಅದಕ್ಕೆ ಈ ಊರಾಗ ಯಾರಿಗೂ ಗೊತ್ತಿಲ್ಲ ಅದಕ್ಕೆ ಇದಾಗ ಊರಾಗ ಒಂದು ಮನೆ ಬಾಡಿಗೆ ಹಿಡ್ದು ಹೆಂಗಾರ ಒಂದು ಹುಡುಗಿ ಪಟಾಯಿಸಿ ಮದುವೆ ಸಾಕು ಅಂತ ಬಂದೀನಿ ನಾನು ಆವಾಗಿ ನೋಡಕತ್ತಿನಿ ಒಂದು ಮನೆ ಬಾಡಿಗೆ ಸಹಿ ಅವನು ನನಗೆ ನನಗನ್ಸತ್ತೆ ಈ ಊರಾಗ ಮಂದಿ ನೋಡಿ ಮನೆ ಕಟ್ಟಿಸರ ಮನೆ ಕಟ್ಸಿ ಮಂದಿನ ಹೋಗಿಸಾರ ಒಂದು ಗೊತ್ತಾಗ ಇನ್ನೊಂದು ಸ್ವಲ್ಪ ದಡ್ತ ನ ಸಿಕ್ಕರ್ ಚಲೋ ಇಲ್ಲಿ ಕ್ರೆ ಗುಡಾ ಮಕ್ಕೊಂಡು ಬೆಳಗ್ಗೆ ಎದ್ದು ಊರು ಹೋದ್ರ ಯಾವಪ್ಪು ಈ ಕಡೊಂದು ಯಾವುದೋ ಹುಡುಗಿ ಬರಕತ್ತಲ್ಲ ನೆರಸಳು ತೊಂದಳ ಕೊಡ್ತಿವಿ ಬರಂಗ ಬರಾಗತ್ತಾಳ ಬಾ ಬಾವಿ ಬಾವಿ இந்த ಅದು ಇನ್ನು ಅದಾವ್ರಿ ಯಾಕ ಇದ್ರೂ ಸ್ವಲ್ಪ ಬರ್ದು ಕೊಟ್ಬಿಡ್ರಿ ರಾತ್ರಿ ಮಲ್ಕೋಬೇಕ್ರ ಒದ್ಕೋತ ಮುಲ್ಕೋತ ನಿದ್ರ ಹತ್ತ ಚಂದ ಆಗಿ ಉಹ್ ಆ ನೀನು ಹೆಣ್ಣ ಗಂಡ ಕಾಣ್ತಿಲ್ಲ ಯಾನ್ ನಮುನಿ ಹಾಯಕತ್ಯಲ್ಲ ಓ ಬಿಡ್ರಿ ಮೇಡಮರು ಹಾದಿದಾಕಡೆ ದೂರ ಆತದು ಯಾ ನಮುನಿ ಹಾದಿರಿ ಮೆತ್ತಗ ಹತ್ತಿರಪ್ಪನ ಹಾಸ್ಲಾರ್ದ ಗಾದೆ ಬಂದ್ ದಗ್ನ ಹಾದಂಗ ಆತ ಯೋಬ್ಬ ನೆನ್ ರಾಜಕುಮಾರ ಎಷ್ಟು ಎಲ್ಲಿ ಇಟ್ಟು ಒಯ್ಯಪ್ಪ ದಿನ ಇಲ್ಲ ಮೈ ಅಂದ್ರ ಉ ಉಂಟು ಯಾರಿಗಿಲ್ಲ ಈ ಜಾಗ

ಸ್ವಲ್ಪ ಕೊಟ್ರ ಬೋಣಿ ಕೊಡ್ತೀವಿ ಬಾಳ ಕೊಟ್ರ ಬಗಿಟ್ ಕೊಡ್ತೀವಿ ನಿಮ್ ಮನೆ ಕಿಟ್ ಬಾಕ್ಸಿಂಗ್ ಪ್ರಾಕ್ಟೀಸ್ ಮಾಡ್ತೀರ ಕಾಯಂ ಹಿಂಗ ಬರ್ತಾರ ಏ ನೋಡಿ ನೋಡಿ ಇದ್ರಾ ಚುನಾವ್ ಬಿಡ್ರಪ್ಪ ನಮಗೂ ನೀವ ಬೇಕಾಗಿತ್ತು ಈ ಊರಾಗ ಒಂದು ಮನಿ ಬಾಡಿಗೆ ಬೇಕಾಗಿತ್ತು ಅದಕ್ಕ ನೀವು ಸಿಕ್ಕಲ್ಲ ಚಲೋ ಆತು ಅಂತ ಅಂದೆ ಹಿಂಗ ಅಲ್ಲಿ ಬಾಡಿಗೆ ಮನೆ ಸಿಕ್ತಾವ ಹೆಂಗ್ ಅಡ್ಡಾಡ್ರಿ ಓಣಿ ಓಣಿ ಗಲ್ಲಿ ಗಲ್ಲಿ ಅಡ್ಡಾಡಬೇಕು ಆ ಮನಿ ಒಂದ್ ಬಾಡಿ ಬೋರ್ಡ್ ಬರ್ದಿರ್ತಾರ ಈ ಮನಿ ಖಾಲಿ ಇದೆ ಅಂತ ಹೇಳಿ ಅದು ಆಗ್ಲಿಲ್ಲ ಅಂದ್ರ ಪಚ್ಚಲ ಮರಿ ನೋಡ್ಬೇಕು ಅಲ್ಯಾವ್ ಪಚ್ಚಲ ಮರಿ ಒಣಗಿರ್ತೈತಿ ಅದು ಮನಿ ಖಾಲಿ ಐತಂತ ಹೇಳ್ಕೊಬೇಕು ಹ್ಞೂ ನೀವು ಹೇಳಿದಂಗ ನಾನು ಮುಂದಟ್ಟ ಅಲ್ರಿ ಹಿಂದು ಅಡ್ಡಾಡಿದೆ ಆದ್ರೆ ಯಾವೂ ಬಚ್ಚಲು ಒಣಗಿದಿಲ್ಲ ಬಿಡ್ರಿ ಯಾಕೋ ಮನ್ಸಿಗೆ ಹಸಿಯಾಗಿ ಇರ್ಬೇಕ್ ಅವು ನನಗೆ ಅನಸ್ಸುಮೆಡಿ ಕೇಳಿದ್ರೆ ನಾನು ಎಲ್ಲ ಕಡೆ ಹುಡುಕೇದೆ ಒಟ್ಟ ಸಿಗ್ಲಿಲ್ಲ ಆದ್ರೆ ಎಂಟೆ ಗಲ್ಯಾಗ ಒಂದು ವಿಚಿತ್ರ ಓದಿದಿನ ಏನಂತ ಅಲ್ಲಿ ಮನಿ ಮಾಡಿ ಮೇಲೆ ಬರುದಿತ್ತು ಮಗಳನ್ನು ಬಾಡಿಗೆ ಕೊಡುವುದಿದೆಯಂತ ಬರುದುತ್ ಮಗಳನ್ನ ಬಾಡಿಗೆ ಹುಣ್ರಿ ನಾನು ನೀನು ಹೆಂಗ್ ಅವರಿದ್ರು ನಾನು ಹಂಗೆ ವಿಚಾರ ಮಾಡಿದೆ ಅಲ್ಲ ಇನ್ನು ಪೆಂಡಲ್ ಶರ್ಟ್ ಬಾಡಿಗೆ ಕೊಡ್ತಾರ ಲೈಟಿಂಗ್ ಕ್ಯಾಶೋ ಕೊಡ್ತಾರ ಪ್ಯಾಂಡ್ ಕೊಡ್ತಾರ ಎಲ್ಲ ಅದೆಲ್ಲ ಹೋಗಿ ಹೋಗಿ ಈ ಮಗ ಬಾಳ ಮಾಡಿ ಮಗಳ ಬಾಡಿಗೆ ಕೊಡ್ತಾರಂಟ್ಲೆ ಏನು ತಿಂಗ್ಳು ಗಂಟ್ಲೆ ಕೊಡ್ತಾನೋ ನಾನು ಮಗ ಅಕಡೆಗಳು ಬಿಟ್ಟಿನಿ ಒಂದ್ ವರ್ಷಕ್ಕೆ ಗುತ್ತಿಗೆ ಆದ್ರ ಆತು ಮ್ಯಾಲೆ ಬಿಟ್ಟು ತಳದೆ ಬಾಕಲ ಬಂದ್ರೆ ಒಳಗಿಂದ ಎಂಬತ್ತೈದು ವರ್ಷದ ಮುದುಕಿದ್ರಿ ಅವ ಚಸ್ಮ ಹೆಂಗೆ ತಿಕ್ಕೊತ ಬಂದ ಏನು ಬೇಕು ಅಮ್ಮ ಇಲ್ರಿ ಇಲ್ಲ ಪುಷ್ಪ ಟಿಕೆಟ್ ಆಗ್ಯಾವ ನಾ ಹೊಂಟಿ ನೋಡಕಂತಂದು ಹೋಗ್ಬಿಟ್ಟು ಯಾಕೆ ಅವರು ನಮ್ಮ ಅಪ್ಪವರು ಓ ಹೋ ಹ್ಞೂ ಅಮ್ಮನವರ ಇದ್ವು ಹಂಗೆ ಕೊಡ್ದನ್ರಿ ಅವ ಮನೆಯನ್ನು ಕುಡಿ ಬರ್ಗಿ ಬಿಟ್ಟು ಅವ್ಗೆ ಕಣ್ ಕಣಂಗಿಲ್ಲ ಚಸ್ಮ ಚಸ್ಮಾ ಬರ್ದನ ಅದಕ್ಕೆ ಹಂಗೆ ಬರ್ತದೆ ಹೊಲ ಕುಡ್ ನನ್ನ ಮಗ ನಮ್ಮನು ಸತ್ಯ ಮಾತ್ರೆ ಮುಂದೆ ಬರ್ತಾವಳ್ರಿ ಅಲ್ಲ ನಿಮ್ಮ ಅಪ್ಪ ಹೇಳ್ರಿ ನಿಮೇಲೆ ಏನೋ ಬರು ಇದ್ರು ಅಂದ್ರೆ ಆ ಮನೆ ಬಾಡಿಗೆ ಕಾಲಿ ಇದಲ್ಲ ರೀ ಕಾಲಿ ಯಪ್ಪ ಹೆಂಗಾರ ಮಾಡ್ತೀನಿ ರೀ ಬಾ ನಿಮ್ಮ ಕೈ ಮುಗುದ್ ಹಿಡ್ತಾ ಹಿಡ್ತು ನಿಮ್ಗೆ ಕಾಲಿಗೆ ಉಳ್ತೀನಿ ಆ ಮನೆ ಬಾಡಿಗೆ ಕೊಡಿಸ್ಬಿಡ್ರಪ್ಪ ನಿಮ್ಗೆ ಹಾಂ ಭಾಳ ಚಲೋ ಆತಪ್ಪ ಮೇಡಮ್ ಅವ್ರು ಭಾಳ ಚಲೋ ಕೆಲಸ ಮಾಡ್ತೀರಿ ಏ ನಾವೇನು ಮಾಡ್ತೀರಿ ರೊಕ್ಕ ಸಿಕ್ತೀರ ಒಂದು ಕ್ವಾರ್ಟರ್ ಕುಡಿತೀರ ಕಡಿಮೆ ಇತರ ಒಂದು ನೈಂಟಿ ಕೊಕಿ ಮುಂದೆ ಹೆಂಗ್ ಹೇಳುದೂ ರೀ ನೋಡಾಕ ಗುಡಿಗೆ ಚೆಂದ ಐತಿ ಯಾಕ ನಾವು ಬಲೆಯಾಗ ಬಿದ್ರೆ ಬೀಳ್ಬೋದು ಅದಕ್ಕ ಒಂದು ಸ್ವಲ್ಪ ಏನರ ಬೇರೆ ಹೇಳ್ತೀವಿ ರೀ ನೋಡಿರಿ ಮೇಡಮ್ ಅವ್ರು ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಇದೀನಿ ರೀ ಹಂಗೇನ್ರಿ ಅಕ್ಕ ಇದು ಹೆಬ್ಬಡ ತಮ್ಸಪ್ ಪಾರ್ಟಿ ಇದು ಯವ್ವ ತಾಯಿ ಜಗದಮ್ಮ ಎಲ್ಲಮ್ಮ ಪಡ್ರಿವ್ವ ಪಂಕಜವ ಕನ್ನಡ ಶಾಲಿ ಮಾಸ್ತರ್ ದಿನ ನೋಡಲಿಕ್ಕಿ ನೋಡಲಿಕ್ಕಿ ಮಾಸ್ತರ್ನ ನೋಡಿರಿ ಏನ್ರಿ ನೀವು ಮಾಸ್ತರ್ ಏಟ್ ದಿವಸ ಗಣ್ಮಕ್ಳು ಹೇಳ್ಕೊಡ್ತಿದಿನ ಅದನ್ನ ಸಹಿಸ್ತಾರ ಸರ್ಕಾರದವರು ಎಲ್ಲಾರು ಮಾಸ್ತರ್ಗಳು ಸೇರಿಕೊಂಡು ಈ ಮಗನ ಗಣ್ಮಕ್ಳು ಹೇಳಕ್ ಅಲ್ಲಾಯಕ್ ನನ್ನ ಮಗ ಅದನ್ರಿ ಐದು ಮಂದಿ ಕುಂಡ್ರಿಸಿರು ನಾವು ಇನ್ನಾರೆ ನೀವು ಲಡಾಕ ಹೋಗಬರ್ ನಡ್ರ ಕಡೆ ಅಂತ ಈ ಊರಿಗೆ ನನ್ನ ಹೆಣ್ಣ ಮಕ್ಕಳು ಸಾಲಿಗೆ ಟ್ರಾನ್ಸ್‌ಫರ್ ಮಾಡ್ಯಾರ ಯವ್ವಾ ನಿಮ್ಮ ಕೈಯ ಕಲ್ತವ್ರು ಭಾರಿ ಭಾರಿ ಆಗಿರಬೇಕು ಎಷ್ಟೆಷ್ಟು ಮುಂದೆ ಬಂದಾರಂದ್ರ ನೀವು ಎಲ್ಲಿ ನೀವು ಬಿಡರು ಬುದ್ಧಿ ಈಗೇನ್ ನೀವು ಮೊದಲೇ ಬರ್ತಿರಲ್ಲ ಆ ಕಡೆ ಕಡೆ ಆಮ್ಲೆಟ್ ಅಂಗಡಿ ಎಲ್ಲ ಚೋಂಡಿರ್ತರಲ್ಲ ಹಾ ಅವೆಲ್ಲ ನಮ್ಮ ಹುಡುಗರು ಆ ಆಮ್ಲೆಟ್ ಅಂಗಡಿ ಓ ಒಂದು ತಟ್ಟಿ ಹೊರಡಾಕಿರ್ತರ ಪಡದ ದೆ ದೆ ಎರಡು ಹಾಕಿ ನೋಡ್ರಿ ಅಂತ ಹೊರದ ಡಬ್ಬ ಹೊರದ ಕಲಚಾಕ್ ನಿಮ್ಮ ಕೈಯ ನಾನು ಅವಾಗ ಕಲ್ತಿದ್ರ ನಾ ಎಲ್ಲೆಲ್ಲಿ ಹೆಂತಿಂತ ಅಂಗಡಿ ಹಾಕ್ತಿದ್ ನೀವು ಯಾರಿಗೂ ಏ ನೀ ನಾ ಹೇಳ್ಕೊಡ್ತಲ್ಲ ಈಗ ನೀವು ಹ್ಞೂ ಅನ್ರಿ ಬರೀ ಮೂರ ತಿಂಗಳ ಮುಂದ್ ಆಗ್ರಿ ಕಲಿ ವಯಸ್ಸಿನ ಕಲೀಲಿ ಈಗ ಏನ್ ತಲೆಗೆ ಹಾಕ್ತೈತಿ ವಿದ್ಯೆ ನಾ ಹೇಳ್ಕೊಡೋ ಪಾಠಕ್ಕ ಈ ವಯಸ್ಸು ಬರಬರಿನ ಐತ್ರಿ ಮೇಡಮ್ ಅವ್ರ ಮೂರ ತಿಂಗಳ ನೀವು ಮುಂದ್ ಬರ್ಲಿಕ್ಕೆ ಬಟ್ ಮೂರ ತಿಂಗಳ ಒಮ್ಮೆ ಎರಡೂವರೆ ತಿಂಗಳದಾಗ ಮುಂದ್ ಬಂದಿರತ್ರೆ ಆದ್ರೆ ಅದು ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ ಎಕ್ಸಾಮ್ ಬರೀಬೇಕಲ್ಲ ಎಕ್ಸಾಮ್ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ

ಹಂಗಲ್ರಿ ದಾಂಪತ್ಯ ದಾಂಪತ್ಯ ಜೀವನದ ಜೀವನದ ಸಮಸ್ಯೆಗಳು ಸಮಸ್ಯೆಗಳು ಕರ್ಕೊಂಡು ಅಲ್ಲೇ ಬರ್ದಿಂತವ್ರಿ ಏನ ಸಣ್ಣ ಹುಡುಗನ ಸಾಯಿ ಹೊಡಿಬೇಕ ಬಂದಿ ಯಾಕ್ರಿ ಏ ಒಮ್ಮೆ ಅಟ್ಟು ಮಂದಿ ಬರಬಾಡ್ರಿ ಒಬ್ಬೊಬ್ಬರು ಬರ್ರಿ ಮೊದಲು ನೀವು ಮುಂದೆ ಬರ್ರಿ ನೀವು ಮುಂದೆ ಬಂದಿದ್ದು ಗ್ಯಾರಂಟಿ ಆದ್ರೆ ಮತ್ತೊಬ್ಬರು ಕಳ್ಸೋ ಮೂರ್ ಮಂದಿನ ಕರ್ಕೊಂಡ್ ಬರ್ತೀನಿ ಮಾಮಾನ್ ಮಾಮ ಕೈಯರ ಮುಗಿಲೇ ಬೇಡ

ರಾತ್ರಿ ರಾತ್ರಿ ಬಾ ರಾತ್ರಿ ಒ ನಮ್ಮ ಅಪ್ಪ ಬೈತನ್ರು ಅಪ್ಪ ತೊಳ್ಳಕೆ ಕಾಣಂಗಿಲ್ಲ ಚಸ್ಮ ಎಳ್ರಿ ಇಟ್ ಬಂದ್ಬಿಡಿರಿ ಹುಡ್ಕ್ಯಾ ಹುಡ್ಕ್ಯಾಳೆ ಬೆಳಿಗ್ಗೆ ಆಗಿರತ್ತೆ ನಮ್ಮ ಕೆಲಸ ಮುಗುದ್ರುತಿ ಹ್ಞೂ ಅಂದಂಗೆ ಮೇಡಮವ್ರು ಇಷ್ಟೊತ್ತು ನಾ ಒಬ್ಬನು ಮಾತಾಡಕತ್ತೀವಿ ನೀವು ಜಿಟ್ಟಿಗೆಲ್ಲ ಕೊಟ್ಟು ಕೇಳಾಕತ್ತಿರಿ ಬರೀ ಆ ಅಂತ ಎರಡು ಅಂದ್ರೆ ನೀವು ಇಷ್ಟೊತ್ತು ನಾನು ಮಾತಾಡಿ ಜಾಸ್ತಿ ನನ್ನ ಬಗ್ಗೆ ನಿಮ್ಮ ಮನಸ್ಸಿಗೆ ಅಭಿಪ್ರಾಯ ಏನು ಅನ್ಸತ್ತಂದ್ರೆ ಸ್ವಲ್ಪ ಬುಲೆಟಿನ್ ಪ್ಲೀಸ್ ನನಗೂ ಭಾಳದಿಂದ ಆಸೆ ಐತ್ರಿ ನನ್ನ ಫೀಮ್ ಅಂತ ಮಾಸ್ತರ್ ಮದ್ವೆ ಆಗ್ಬೇಕಂತ ನೀವು ಏನು ರೀ ಹ್ಞೂ ಅಂದ್ರೆ ನಿಮ್ಮನೇ ಮದ್ವೆ ಆಗ್ತೈತಿ ಆಮೇಲೆ ಮ್ಯಾಲೆ ರೀ

ಐತಿ ನಿಗಮೈ ಗುಣ ಬಿತ್ತ ಸಹಸೈ ಮೈ ದೊಳಿನ ಚಂದ ಐತಿ

आ नवेल लगप बढ़िया ताव जप खुर्दी बन यी स इ स ई முத்து लगबी स भारी नींद आ जा

ூட்ாபி இன்னொலி இன்னொரு அது நீ எர சல கை முட்டி நான் பட்டி பழ கொட்டினா

ನಾನ ಮಾಡ್ರಿ ಯಾವ ಯಾಕಿದ್ರೆ ಮಾಡ್ದೆ ನಿನ್ನ ಕಾಲ ಮುಡ್ತೀನಿ ಮಗನ ಹಲೋ ಮೇಡಮ್ ಅವ್ರು ನೀ ಒಲಿವಂದಿರಲ್ಲ ಹೊಟ್ಟ ಹೋಗ್ಬಿಡ್ರಿ ಬೇರೆದ್ರ ಬಗ್ಗೆ ನೀವೇನ್ರಿ ಸುಮ್ ಮಾತಾಡಿ ಸುಮ್ ಮಾತಾಡ್ರಿ ಆಯ್ತ್ರಿ ಮೇಡಮ್ ಅವ್ರು ನೀವು ಎದಕ್ ಹೊಲಿಂತೀರಿ ನಾವು ಕಾಲ ಒಂದು ಕೂದ್ಲಿಲ್ಲ ಮಗನ ನಿನ್ಯಾಗ ನೋಡ್ತಾಳೆ ರೀ ಪ್ರಪಂಚದಾಗ ಈ ಸ್ಮಾರ್ಟ್ ಬಾಯ್ ಅಂದ್ರ ನಾ ಒಬ್ಬ ರೀ ನೀವು ಪೇನಲ್ ಲೋಲಿ ಎಲ್ಲಿಲ್ಲ ಹಚ್ತ್ರೀ ನಾ ಎಲ್ಲಾ ಕಡೆ ಹಚ್ತೀರಿ ಹಿಂಗಾಯ್ ನಾ ಬೆಳೆ ಹೊಂಟ್ರ ಸಾಕು ಸೂರ್ಯಾಸ ಅಂಚೊಳಗೆ ಹೋಗ್ಬಿಡ್ತಾನ ನಾವು ಯಾಕಪ್ಪ ಯಾಕಂತ ಕೇಳ್ತಿರಲ್ಲ ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಬರ್ತಾ ಲಪ್ಪಾ ಹೆಂಗೆ ಕೇಳಿ ಸುರ್ತಾನು ಪುಣ್ಯ ಆತ್ಮದ ಹೋಗ್ತಾನ ಇವತ್ತು ನೋಡ್ರೆ ಒಂದು ದಿವಸ ಬೆಳಕು ಬೆಳಕು ಬಿಡ್ ನೋಡಿ ಸೂರ್ಯನೇ ಇಲ್ಲಿರುತ್ತೆ ಹೌದು ಅಲ್ಲಿ ಯಾ ಕೂದ್ಲು ಅಂತ ಹೇಳಬಾ ಬಿಲ್ಡ್ ಅಪ್ ಹೆಡ್ ಕೊಡಕತ್ತಾ ನೋಡಿ ಅವನು ಓಹೋ ಹಲೋ ಹಲೋ ಓಹೋ ಮೇಡಂ ಓರಾ ಯಾಕಾ ಅಂಗೇಲ್ಲ ಎತ್ತುಕೊಂಡು ಬರಬಾಡಿ ಯಾಕೋ ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವರು ಗಂಡಸುರಿ ಕೊಟ್ಟಿಲ್ಲ ಯಾಕಾ ಅನ್ನನ ಹಾಫ್ ನನ್ನ ಮಕ್ಕಳು ಹೇಳೆವನ ಯಾರಿಗೂ ಗೊತ್ತಾ ಮಾಂಗ ಏನ್ರಿ ಏ ಏನೋ

ఇన్ మే కూ మేడం నా మధ్యాహ్న ఖాళీ బస్ ఐతి నిదెత్వాల్ శి భాళతీ ఒక్కగా నిదెత్తు మసేజ్ అంతారు

మేలే ఐతి మేలే ఐతి చట్టీ ఉ మాతాడు సహజ నోడ్రీ అవెల్ హక్ ఆ బాహుబలి పిక్చర్ దగ్గ ఆ కట్ట అంజ్ హిందూ చుచ్చనా కడుగు నా హింగిల్ ని మావ్ యాద్ బెక్క ఎంగల్దవ ಎಷ್ಟ ತಿರುಗಿ ಬರ್ಲಿ ಅವ ಡೈರೆಕ್ಟ್ ಏನ ಕಡುಗ ನಮ್ಮ ಮಾವೇನ್ರಿ ಇಲ್ಲಿ ಬಂದ ನಿನ್ ಎತ್ತಾಗ ಏನು ಕಡುಗ ಸಾಧ್ಯ ಇಲ್ಲ ಯಾಕೋ ಮಣದ ಹೋಗತ್ತ ಯಾವ್ದಕ್ಕ ಮಣ್ಣರ ಮರಬಲ್ ಟೈಲ್ಸ್ ಕುಂಡ್ರಿ ಬೇಕಂದ್ರೆ ಅಕ್ಕಿ ತಗೊಂಡ್ ಹೋರಿ ಹಗಲೆಲ್ಲ ಅಂತ ಎಟ್ಟು ಆಸೆ ನೋಡಿ

ಇನ್ನೊಂದ ಸಲ ಸಿಕ್ಕಾಗ ಬನ್ನಿ ಮಾಮ ಚಕ್ಕಂದ ಆಡೋಣ ಅಂತ ಅನ್ಿಸ್ಕೋಲಿಲ್ಲ ನಾನು ಹೆಸರು ಕಟ್ಟಪ್ಪನ ಅಲ್ಲ ನಾನು ನಿನಗೆ ಬನ್ನಿ ಮಾಮ ಚಕ್ಕಂದ ಆಡೋಣ ಅಂದ ಅಂತೀರಿ ನೀ ಕರ್ರೆ ಗಂಡಸ ಆಗಿದ್ರ ಏ ಹುಡ್ದಾರ ಹುಡುದಾರ ಹುಡುದಾರ 나 얘는 ವಿಟಲ್ ಅಂತ ಕೊಂಡ್ರೆನ ಶಿರಲಕ್ಷ್ಮಿಯ ಒಂದು ಹುಡುದಾರ ತಗೋ ಮಾತೆ ನಾವು ಏ ಹುಡುದಾರ ಜನ ಯಾಕ ಬಂದ್ ಹೋಲಿ ನೀ ಹುಡುದಾರ ಇಲ್ಲಿ ಕಡೆ ಇಟ್ಕೋ ನೀ ಕರೆ ಗಂಡಸ ಆಗಿದ್ರ ಅಂತೆ ಅಂದೆ ಹಸಿದು ಹುಡ್ಸ್ರಿ ಯಾರು ಬೇಡತ್ತಾರ ಈಗತ್ರ ಹೋಗಿಲ್ರಿ ಮೇಡಮ್ ಇನ್ನೊಂದ್ಸಲ ಸಿಕ್ಕಾಗ ಅಲಿಸ್ಬಲಿಲ್ಲ ಹೆಸರು ಕಟ್ಟಪ್ಪನ ಅಲ್ಲವಾ ಈಗ ಸುಮ್ಮನೆ